RCB match win. Guys, finally first rain of the year. ನಾನಂತೂ ಇದನ್ನು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲೂ ನಿಮಗೆ ರೆಫರ್ ಮಾಡಲ್ಲ, because ನಾನು ಅಲ್ಲಿ ತರಿಸಿ ಆಲ್ರೆಡಿ 2 ಡೇಸ್ಗೆ ಹಾಳಾಗಿದ್ದಿ. ನಿಮಗೂ ತಿನ್ಬೇಕು ಅನಿಸ್ತಿದ್ಯಾ?
63.
ಓ ಓ ಓ,
ಓವರ್ ಎಕ್ಸ್ಟ್ರಾ ಕವರ್ಸ್ ಹೆಂಗ್ ತಡೀತೀರಾ?
ನಾನು ವಿಡಿಯೋ ಮಾಡಿದಾಗೆಲ್ಲ 4 6. ಅದ್ರ ಜೊತೆ ಒಂದು ಶೇಕರ್ ಕೂಡ ಕೊಟ್ಟಿದ್ದಾರೆ. ನನ್ನ ಹತ್ರ ಜಿಮ್ ಶೇಕರ್ ಆಲ್ರೆಡಿ ಇತ್ತು guys, but free. Hello, welcome back to my YouTube channel.
You fun who this? You fun who this? I'ma pull up in a brand new whip. You gon'
ನಾನು ನಿಮ್ಮ ಪ್ರೀತಿಯ ಸೋನು. ನಾನು ಯಾಕೆ ನಿಮ್ಮ ಪ್ರೀತಿಯ ಸೋನು ಅಂತ ಸೇರಿಸ್ತೀನಿ ಅಂದರೆ, ನನ್ನ ಮನಸ್ಸಿಗೆ ಹಂಗೆ ಅನಿಸುತ್ತೆ. ನಿಮಗೆ ಅನಿಸುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಅನಿಸುತ್ತೆ. ಸೊ ಹಾಗಾಗಿ ನಾನು ನಿಮ್ಮ ಪ್ರೀತಿಯ ಸೋನು ಅಂತ ಹೇಳ್ತೀನಿ. ಸೊ ಯಾ, ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಈ ನಡುವೆ ಹೊಸ ಹೊಸ ನಾವು ಏನೇನು ಮನೆಗೆ ತರ್ತಿದ್ದೀವಿ ಎಲ್ಲ ವ್ಲಾಗ್ ಮಾಡ್ತಾಯಿದ್ದೀನಿ. ಏಕೆಂದರೆ ಏನೂ ವ್ಲಾಗ್ಸ್ ಇಲ್ಲ ಅಲ್ಲ. ಸೊ ಹಾಗಾಗಿ ಸದ್ಯಕ್ಕೆ ಅಕೌಂಟ್ ಆದರೂ ಇದರಲ್ಲಾದರೂ ಸ್ವಲ್ಪ ಪ್ಲಸ್ ಆಗಲಿ ಅಂತ ಹೇಳಿ. ಫುಲ್ ಅಕೌಂಟು ಫುಲ್ಲು ಮೈನಸ್ ಆಗಿಬಿಟ್ಟಿದೆ, ಬಿದ್ದು ಹೋಗ್ಬಿಟ್ಟಿದೆ. ಗ್ರೀನ್ ಅಂತೂ ಒಂದೂ ಇಲ್ಲ, ಎಲ್ಲ ಫುಲ್ಲು ಹಿಂಗಿದೆ. ಸೊ ಹಾಗಾಗಿ ವಿಡಿಯೋಸ್ ಮಾಡ್ತಾ ಇರೋದು. ಇನ್ನು ಯಾರೆಲ್ಲ ನಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್, ಮೇಯ್ನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. 500K celebration ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯೂಸಲಿ ನನಗೆ ಸೆಲೆಬ್ರೇಷನ್ಸು, ಬರ್ತ್ಡೇ ಸೆಲೆಬ್ರೇಷನು, ಈವೆಂಟ್ ಎಲ್ಲ ನಂಗೆ ಇಷ್ಟನೇ ಆಗಲ್ಲ. ಬಟ್ ಸೆಲೆಬ್ರೇಷನ್ ಮಾಡೋಣ, ಬೇಗ 500K ಆಗಲಿ ಅಂತ ನಿಮ್ಮನ್ನ ಕೇಳ್ಕೊತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಸೊ ಮೊನ್ನೆ ನಾನು ಒಂದು ಇತ್ತಂದೆ ಗೊತ್ತಾ, ನಾನು ಅದನ್ನು ಹ್ಯಾಂಡ್ ಗ್ರೈಂಡರ್ ಅಂತ ಅಂದ್ಕೊಂಡಿದ್ದೀನಿ, ತಂದಿದ್ದೀನಿ. ಸೊ ಇನ್ನೂ ಓಪನ್ ಮಾಡಿ ನಿಮಗೆ ತೋರಿಸಿಲ್ಲ. ಸೊ ಓಪನ್ ಮಾಡೋಣ. ಇದು ತುಂಬ ಜನ ಸರ್ಚ್ ಮಾಡ್ತಿರ್ತಾರೆ, ಎಲ್ಲಿ ಏನು ತಗೊಬೇಕು ಹೆಂಗೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನಾನು ತಂದಿರುವಂತಹದ್ದು. ವೆಯ್ಟ್, ಅದೇ ಮೊನ್ನೆ ತಂದಲ್ಲಿ ಎಲ್ಲಿ ಅದು? ಇಲ್ಲ ಇದೆ. ಎಸ್, ಫೋನ್ ತಗೊಳಕ್ಕೆ ಹೋದೆ ಗೊತ್ತಾ ನಾನು, ಆವಾಗ ಇದನ್ನ ತಂದಿದ್ದು. ನನಗಿದು ತುಂಬ ಬೇಕಿತ್ತು, ಅದಕ್ಕೆ ತಂದೆ. ನ್ಯೂಟ್ರಿ ಬ್ಲೆಂಡ್ ಅಂತ ಇದು ನೇಮ್ ಇದೆ ನೋಡಿ. ಸೊ ಓಪನ್ ಮಾಡಿ ತೋರಿಸ್ತೀನಿ. ಎಸ್, ಇದನ್ನ ಆ್ಯಕ್ಚುಲಿ ನಾನು ಫ್ಲಿಪ್ಕಾರ್ಟಲ್ಲಿ ಏನೋ ಆರ್ಡರ್ ಮಾಡಿದ್ದೆ. ಬಟ್ ಗೈಸ್, ನಿಜವಾಗ್ಲೂ ದುಡ್ಡೆಲ್ಲ ತುಂಬ ಅಂದರೆ ತುಂಬ ವೇಸ್ಟ್ ಆಗಿಬಿಡ್ತು. ಅದು ಒಂದೇ ದಿನ ಅಷ್ಟೇ, ಮತ್ತೆ ಇದು ಮಾಡಿ ಆಗೇ ಇಲ್ಲ, ಯೂಸ್ ಆಗೇ ಇಲ್ಲ ಅದು. ಏನೋ ಕೊಟ್ಟಿದ್ದಾರೆ, ಓ ಹೇಗೆ ಏನು ಅಂತ ಎಲ್ಲ. ಮತ್ತು ವಾರಂಟಿ ಕಾರ್ಡು ಕೂಡ ಇದೆ.
ಇಷ್ಟು ಇದೆ ಗೈಸ್. ಸೊ ತೋರಿಸ್ತೀನಿ. ಇದು ಮೇಯ್ನು ಆಯಿತಾ, ಇದು ಮೇಯ್ನು ಆಯಿತಾ. ಇದಕ್ಕೆ ಇದೊಂದು ಚಿಕ್ಕದು ಮತ್ತು ಇದೊಂದು ದೊಡ್ಡದು ಎರಡೂ ಕೂಡ ಕೊಟ್ಟಿದ್ದಾರೆ. ಅದೇ ABC juice ಎಲ್ಲ ಮಾಡ್ಕೋತೀವಲ್ಲ, ಈಗ ನಮ್ಮ ಮನೇಲಿರುವಂತಹ ಗ್ರೈಂಡರ್ ಮಿಕ್ಸಿಗೆಲ್ಲ ಹಾಕ್ಬಿಟ್ಟು ಏನೋ ಖಾರ ಆಡ್ಸಿರ್ತೀವಿ, ಇನ್ನೊಂದೇನೋ ಮಸಾಲೆ ಆಡ್ಸಿರ್ತೀವಿ, ಅದೆಲ್ಲ ಸ್ಮೆಲ್ ಇದಾಗುತ್ತೆ, ಆ ಫ್ಲೇವರ್ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡುವಂತಹದ್ದು. ಜಾಸ್ತಿ ಏನಾದರೂ ಆದರೆ ಇದು ಜಾಸ್ತಿ, ಇದು ದೊಡ್ಡದಕ್ಕೆ ಹಾಕ್ಕೊಂಡು ಇದು ಮಾಡೋದು. ಒಂದ್ಸಲ ತೋರಿಸ್ತೀನಿ ಆಯಿತಾ, ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಹೇಳಿ. ಇವಾಗ ಆಗಲ್ಲ, ಯಾಕಂತ ಅಂದರೆ ಇವಾಗ ಏನು ನಾನು ಯೂಸ್ ಮಾಡ್ತಿಲ್ಲ, ಹಾಗಾಗಿ. ಸೊ ಇದೊಂದು ಕೊಟ್ಟಿದ್ದಾರೆ. ಏನಪ್ಪ ಇದು, ಇದೇನೋ ಒಂದು ಕೊಟ್ಟವ್ರು. ವೆಯ್ಟ್, ಓಪನ್ ಮಾಡೋಣ. ಲಿಟ್ರಲಿ ನನಗೆ ಗೊತ್ತಾಗ್ತಿಲ್ಲ ಇದು ಏನಕ್ಕೆ ಕೊಟ್ಟಿದ್ದಾರೆ ಅಂತ. ಅದ್ರ ಜೊತೆ ಒಂದು ಶೇಕರ್ ಕೂಡ ಕೊಟ್ಟಿದ್ದಾರೆ. ನನ್ನ ಹತ್ರ ಜಿಮ್ ಶೇಕರ್ ಆಲ್ರೆಡಿ ಇತ್ತು ಗೈಸ್, ಬಟ್ ಫ್ರೀಯಾಗಿ ಅಲ್ವಾ, ಯಾಕೆ ಬಿಡಬೇಕು? ಸೊ ಹಾಗಾಗಿ
ಕ್ಯಾಪ್ ಹಾಕ ಮೆಡಿಕಲ್ ಕೊಟ್ಟಿರೋ.
ಓ, ಇದು ಯೂಸ್ ಮಾಡಲ್ಲ ನಾವು ಅಂತ ಏನಾದರೂ ಹೇಳಿದ್ರೆ ಹಿಂಗೆ ಹಾಕೊಂಡು ಮಡ್ಕೊಳಕ್ಕ ಆಗ್ತಾನೆ ಇಲ್ಲ. ಮತ್ತೆ ಇಲ್ಲಿ
ಶೇಖರ್ ಕೊಡ್ತಾರಲ್ಲ,
ಶೇಖರಿಗೆ ಕೊಟ್ಟಿರ್ತಾರೆ ಅಷ್ಟೇ ಮೋಸ್ಟ್ಲಿ ಅವರು.
ಅದಕ್ಕೆ ಕ್ಯಾಪ್ ಹಾಕೋದು.
ನೋಡೋಣ ನೋಡಿ, ಆಂಟಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಎಸ್ ಕರೆಕ್ಟ್, ಓಕೆ ಫೈನ್, ಅರ್ಥ ಆಯಿತು. ಸೊ ಇಷ್ಟು. ಮತ್ತು ನಮ್ಮ ಮನೆಗೆ ಇವಾಗ ಹೊಸ ಬೆಡ್ ಬರ್ತಿದೆ. ನಮ್ಮ ಮನೆಗೆ ಕಾಟ್ ತಂದು ತರಿಸಿ ಎಷ್ಟೋ ದಿನ ಆಗ್ಬಿಡ್ತು, ಒಂದು ವೀಕ್ ಮೇಲೆ ಆಗ್ಬಿಡ್ತು. ಅಲ್ಲಿವರೆಗೂ ಒಂದೆರಡು ದಿನ ಸೋಫಾ ಮೇಲೆ ಮಲ್ಕೊಂಡೆ, ಒಂದೆರಡು ದಿನ ನೆಲದ ಮೇಲೆ ಚಾಪೆ ಹಾಕೊಂಡು ಮಲ್ಕೊಂಡೆ. ಬಾ ಸೀರಿಯಸ್ಲಿ ಆಗಲ್ಲ ಗೈಸ್. ಅಂದರೆ ನನಗೆ ಅದೇ ಥರ ಕಾಟ್ ಬೇಕಿತ್ತು. ಸೊ 8 ಇಂಚದು ಸ್ಪ್ರಿಂಗ್ ಮ್ಯಾಟ್ರಸ್ದು. ಸೊ ಹಾಗಾಗಿ ಇವಾಗ ಬರ್ತಾ ಇದೆ ಆಲ್ರೆಡಿ ಕಾಟ್, ಅದನ್ನು ಹಾಕ್ತೀನಿ. ಆವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ನಾನು ಹೇಳ್ದೆ ಅಲ್ಲ, ವೆಯ್ಟ್ ಗೇನ್ ವಿಡಿಯೋ ಮಾಡ್ತೀನಿ, ವೆಯ್ಟ್ ಮಾಡಿ ಗೈಸ್, ಮಾಡ್ತೀನಿ, ವೆಯ್ಟ್ ಮಾಡಿ. ತುಂಬ ಜನಕ್ಕೆ ಇದು ಬೇಕು ಅಂತ ಹುಡುಕ್ತಾ ಇರ್ತೀರ, ಸಿಗ್ತಿರಲ್ಲ. ಇದು ಅರ್ಧ ಕೆಜಿ ಇದೆಯಾ? ಅರ್ಧ ಕೆಜಿ ಇದೆ ಇದಕ್ಕೆ. ನಾನಂತೂ ಇದನ್ನು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲೂ ನಿಮಗೆ ರೆಫರ್ ಮಾಡಲ್ಲ, because ನಾನು ಅಲ್ಲಿ ತರಿಸಿ ಆಲ್ರೆಡಿ 2 ಡೇಸ್ಗೆ ಹಾಳಾಗಿದ್ದು ಉಂಟು. ಸೊ ಹಾಗಾಗಿ ಹೋದಂಗೆ ಹೋದರೆ ಹೋಯ್ತು ಅಂದ್ಬಿಟ್ಟು 2700 something, 2800 rupees ಕೊಟ್ಟು ತಗೊಂಡೆ. Brand is always a brand ಅಲ್ವಾ? ಸೊ ಹಾಗಾಗಿ ತೊಗೊಳೋದು ತೊಗೊತೀರಾ, ಅದಕ್ಕೊಂದು 800 900 ರುಪೀಸ್ ಕೊಟ್ಟು ತೊಗೊಂಡಿದ್ದೆ ನೋಡಿ. ಇದಕ್ಕಿಂತ 2000 ಹಾಕಿರೋ ಬ್ರ್ಯಾಂಡ್ ಆವಾಗಲೇ ಬಂದ್ಬಿಡೋದು. ಸೊ ನಂಗೆ ಇವಾಗ ಅರ್ಥ ಆಯಿತು. ಸೊ ಹಾಗಾಗಿ ನಾನು ನಿಮಗೆ ರೆಫರ್ ಮಾಡ್ತಾ ಇರೋದು. ಓಕೆ, ಮನೇಲಿ ಇನ್ನೂ ದೇವ್ರದ್ದು ಮನೆ ತಂದೆ ಎಲ್ಲ ರೆಡಿಮೇಡ್, ಹಾಗಾಗಿ ನೋಡಿ ಇಲ್ಲೇ ಪೂಜೆ ಮಾಡಿದ್ದೀನಿ. ಹೋಗ್ಬೇಕಿತ್ತು ಚಾಮುಂಡಿ ಬೆಟ್ಟಕ್ಕೆ, ಇನ್ನೂ ಹೋಗೇ ಇಲ್ಲ ಈ ಮಂತಲ್ಲಿ. ಹೋಗ್ತೀನಿ ಆದಷ್ಟು ಬೇಗ. ದೇವ್ರ ಮನೆ ತರಬೇಕು ಫಸ್ಟು, ಜಾಗ ಇಲ್ಲ ಅಲ್ಲ, ಅದಕ್ಕೆ ಇಲ್ಲೇ ಬಾಳೆಹಣ್ಣು ಇಟ್ಟಿದ್ದೀನಿ. ಸೊ ಇಷ್ಟು ನೋಡಿ, ಒನ್ ನೋಡಿ ಏನು ಪಚಿತಿ ಮಾಡವ್ರೆ. ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಒಂದು ಸಿರಪ್ನು ಕುಡಿಯೋಕೆ ಬರಲ್ವಂಟಿ ನೆಟ್ವಾಗ ನಿಮಗೆ. ಫಸ್ಟ್ ಇದನ್ನು ಸೀಟ್ರಿ ಸೀಟ್ರಿ. ಏ ಈ ಆಂಟಿ ಸ್ವಲ್ಪ ಅಬ್ನಾರ್ಮಲ್ಲು. ಇಲ್ಲಿ ಇಲ್ಲಿ ಸೀಟ್ರಿ ಆಂಟಿ, ತೇವ ಮಾಡ್ಕೊಂಡು ಸೀಟ್ಬೇಕು ತಾನೇ. ಆ ಕಿಯಾ ಬ್ರೀಜು ಹುಚ್ಚ ಬಟ್ಟೆಲಿ ಸೀಟ್ತಾ ಇದ್ದೀರಲ್ಲ,
ಅರ್ಜುನಿಕ ನೀರು
ಸೀಟ್ರಿ.
ಸತಿ ತ್ಯಾವ ಮಾಡ್ಕೊಂಡು.
ಅಯ್ಯೋ ಕರ್ಮ, ಕಣ್ ಸೀಟ್ರಿ. ಗೈಸ್ ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನಂಗೆ ಇವತ್ತು ಚಾಕ್ನ ತಿನ್ಬೇಕು ಅನಿಸ್ತು ಆಯ್ತಾ. ಅದೇನಂತ ಗೊತ್ತಿಲ್ಲ, ಹೆವಿ ಚಾಕ್ನ ತಿನ್ಲೇಬೇಕು, ಅದೇನಾದ್ರು ಆಗಲಿ ಅಂದ್ಬಿಟ್ಟು ಬಂದಿದ್ದೀವಿ. ಅಲ್ಲಿ ಮಾಡ್ತಾ ಇದ್ದಾರೆ, ಎಷ್ಟು ಬೇಗ ತಿಂತೀನಿ ಅನಿಸ್ತಾ ಇದೆ ಗೈಸ್. ಮನೇಲಿ ಬೆಡ್ ಬಂದಿದೆ, ಬಟ್ ವ್ಲಾಗ್ ಮಾಡಿಲ್ಲ. ಇಲ್ಲಿ ಚಾಕ್ನ ತಿನ್ನಕ್ ಬಂದಿದ್ದೀನಿ ಗೈಸ್. ಒಂದೊಂದ್ಸಲ ನನಗೆ ಹೆವಿ ಕ್ರೇವಿಂಗ್ ಆಗ್ಬಿಡುತ್ತೆ, ಚಿಕನ್ನು, ಫಿಶ್ಶು ಮತ್ತು ಮಟನ್ನು, ಚಾಕ್ನ ಎಲ್ಲಾದ್ರ ಮೇಲೂ. ಅದೇನಂತಲೇ ಗೊತ್ತಿಲ್ಲ ಗೈಸ್ ನನಗೆ. ಸೊ ನಿಮಗೂ ಇದೇ ಥರ ಕ್ರೇವಿಂಗ್ ಆಗಿದೆಯಾ ಯಾವಾಗಾದ್ರೂ ಚಾಕ್ನ ಮೇಲೆ? ಗೈಸ್ ನೋಡಿ, ಇಷ್ಟಕ್ಕೆ 500 ರೂಪಾಯಿ ತಗೊಂಡಿದ್ದಾರೆ ಗೈಸ್. ಇದು ಅರ್ಧ ಕೆಜಿ ಇದೆಯಾ? ಅರ್ಧ ಕೆಜಿ ಇದೆ ಇದಕ್ಕೆ. ಸೊ ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಹೆಂಗಿದೆ ಅಂತ, ವೆಯ್ಟ್ ಮಾಡಿ. ನಾವು ಆ್ಯಕ್ಚುಲಿ ಇಲ್ಲಿ ತಗೊಂತಾ ಇರ್ಲಿಲ್ಲ ಅಲ್ವಾ ಜಾಸ್ತಿ, ಬೇರೆ ಕಡೆ ತಗೋತಾ ಇದ್ವಿ. ಖಾರ ಫಸ್ಟ್ ಟೈಮ್ ಇಲ್ಲಿ ಟ್ರೈ ಮಾಡ್ತಾ ಇರೋದು. ಟೇಸ್ಟ್ ವಾಸ್ ಗುಡ್, ಬಟ್ ಸ್ವಲ್ಪ ಖಾರ, ನಂಗೆ ಸ್ಪೈಸಿ ಆಗಲ್ಲ.
ಗೈಸ್, ಸಾಕು, ನಾನು ತಿಂದೆ. ಇಲ್ಲಿ ನೋಡಿ, ಇದೇನು ಹೇಳಿ, ಡಾಲ್ಡಾ ಜಾಸ್ತಿ ಹಾಕ್ಬಿಟ್ಟವ್ರೆ. ಜಾಸ್ತಿ ಖಾರ ಆಗ್ತಿತ್ತಲ್ವ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಇವಾಗ 10:35 ಟೈಮ್ ಆಗ್ಬಿಡುದೆ. ಅದಕ್ಕೆ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಹೇಳೋಣ ಅಂತ ವಿಡಿಯೋ ಮಾಡಿದ್ದಷ್ಟೆ. ಬಾಯ್. ಹಲೋ, ಎಸ್, ನಿನ್ನೆ ವಿಡಿಯೋ ಅಷ್ಟಕ್ಕೆ ಎಂಡ್ ಮಾಡಿ ಇವತ್ತು ಮತ್ತೆ ಇದು ಮಾಡಿ. ಟೀ ಶರ್ಟ್ ಅವಲ್ಗೆ ಇದನ್ನು ಆಲ್ರೆಡಿ ಹಾಕೊಂಡು ವ್ಲಾಗ್ ಮಾಡಿದ್ದೀನಿ, ಬಟ್ ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇದರಲ್ಲಿ. ಸೊ ಯಾ, ಏನಕ್ಕಪ್ಪ ನಾನು ವಿಡಿಯೋ ಮಾಡಿದೆ ಅಂತಂದರೆ, ಈ 2025 ಇಯರಲ್ಲಿ ಫಸ್ಟ್ ಟೈಮ್ Mango ತಿನ್ಬೇಕಂತ ಅನಿಸಿ ಜಿಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ದೆ. 1 kg ಎಷ್ಟಿದೆ ಗೊತ್ತಾ? 300 ಚಿಲ್ಲರೆ. ನೋಡಿ, 1 ನಾಲ್ಕೇ ಕೊಟ್ಟಿರೋದು ಗೈಸ್. 2 ಇಲ್ಲಿ ಇನ್ನು ಎರಡಿದೆ ಅಷ್ಟೆ. ಸೊ ತಿಂದು ನೋಡ್ತೀನಿ. ಆ್ಯಕ್ಚುಲಿ ಹಣ್ಣೇ ಆಗಿಲ್ಲ ಹೇಳ್ಬೇಕಂದ್ರೆ. ಇದು ಒಂದು ಹಣ್ಣಾಗಿದೆ. ಸೊ ಟೇಸ್ಟ್ ಮಾಡೋಣ, ತೊಳ್ಕೊಂಬರ್ತೀನಿ ರೀ. ಗೈಸ್, ಇವತ್ತಂತೂ ನಮ್ಮ ಬಾಲ್ಕನಿಯಿಂದ ಸಖತ್ತು ಗಾಳಿ ಬರ್ತಿದೆ. I think ಈ ಒಂದು ಕ್ಲೈಮೇಟ್ ವೆದರ್ನ ನೋಡ್ತಾ ಇದ್ರೆ ಪಕ್ಕ ಇವತ್ತು ಮಳೆ ಬರುವ ಚಾನ್ಸಸ್ ಎಲ್ಲ ಇದೆ. ಸೊ ಇವತ್ತೇನಾದರೂ ಮಳೆ ಬಂದರೆ first rain of the year ಅಂತ ಕರಿಬೋದು. ಏಕೆಂದರೆ ಫಸ್ಟ್ ಮಳೆ ಅಲ್ವಾ ಈ ವರ್ಷದಲ್ಲಿ. ನೋಡೋಣ ಬರುತ್ತಾ ಇಲ್ವಾ ಅಂತ ಕಾದು ನೋಡಬೇಕು. ಗೈಸ್, ಇದು ಎಷ್ಟು ಜನಕ್ಕೆ ರಿಲೇಟ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕಟ್ ಮಾಡ್ಕೊಂಡೆಲ್ಲ ತಿನ್ನೋಕೆ ನಂಗೆ ನಿಜ ಒಂಚೂರು ಇಷ್ಟ ಆಗಲ್ಲ. ಅದು ಹೆಂಗೆ ಇರಲಿ, ಕೆಲವೊಬ್ಬರು ಹೇಳ್ತಾರೆ ಒಳಗಡೆ ಹುಳ ಇರುತ್ತೆ ಹಂಗೆ ಹಿಂಗೆ ಅಂತ, ಬಟ್ ನನಗೆ ಹಿಂಗೆ ತಿನ್ನೋಕೆ ಇಷ್ಟ ಗೈಸ್. ಟೇಸ್ಟ್ ಮಾತ್ರ ಸಕ್ಕತ್ತಾಗೈತೆ ಗೈಸ್. ನಿಮಗೂ ತಿನ್ಬೇಕು ಅನಿಸ್ತಿದ್ಯಾ? ಊರ ಕಡೆ ಇರೋರ್ಗೆ ಹಳ್ಳಿ ಕಡೆ ಸಿಕ್ಬಿಡುತ್ತೆ. ನಿಮಗೂ ಬೇಕಂದರೆ ಝೆಪ್ಟೋದಲ್ಲಿ ಆರ್ಡ್ರ್ ಮಾಡಿ.
ಆ್ಯಂಡ್ ಇನ್ನೊಂದು, ನಿಮ್ಮೂರಲ್ಲಿ ನೀವೇನಾದರೂ ಮಾವಿನ ಮರ ಇದ್ದು ನಿಮ್ಮ ಹತ್ರ ಮಾವಿನಕಾಯಿ ಇದೆ ಅಂತ ಅಂದರೆ ದಯವಿಟ್ಟು ನನ್ನ ಮೇಲ್ ಐಡಿಗೆ ಪರ್ಸ್ನಲಿ ಮೆಸೇಜ್ ಮಾಡಿ. ನನಗೆ ಗಿಫ್ಟಾಗಿ ಒಂದು ಬಾಕ್ಸ್ Mango ಕಳಿಸಿ. ನನ್ನ favourite mango. So guys, finally first rain of the year 2025 ಅಲ್ಲಿ ಕಾಣಿಸ್ತಾ ಇದೆಯಾ ಮಳೆ ಬರ್ತಾ ಇರೋದು? ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಅಲ್ಲಿ ರೋಡೆಲ್ಲ ತೇವ ಆಗಿದೆ ಅಲ್ಲ. ವಾವ್, ಇಲ್ಲೆಲ್ಲೂ ಮಣ್ಣೇ ಇಲ್ಲ, ಮಣ್ಣು ಸ್ಮೆಲ್ ಚಂದ ಇರುತ್ತೆ. ತಡಿ ನೋಡಿ, ಆಲ್ರೆಡಿ ಇಲ್ಲಿ ಇರುವಂಥ ವಿಂಡೋಸ್ ಫುಲ್ಲು ನೆಂದು ಬಿಡುತ್ತೆ. ತೆಗಿಯೋಣ, ಯಪ್ಪ ಕಷ್ಟ, ತೆಗಿಯೋಕ್ಕೆ ಆಗ್ತಾನ. ಎಸ್, ಇವಾಗ ನೋಡಿ ಕಾಣಿಸ್ತಾ ಇದೆಯಾ? ಮಳೆ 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 ಮಳೆ. ಪಾ ಫೋನ್ ಬಿಟ್ರೆ ನನ್ನ ಫೋನ್ ಡಮಾರ್. ಚೆನ್ನಾಗಿದೆ. ಯಪ್ಪ ನೋಡಿ, ನನ್ನ ಕೈಯೆಲ್ಲ ನೆಂದೋಯ್ತು ಆಲ್ರೆಡಿ. ಇಲ್ಲಿ ನೋಡಿ. ಸೊ ಕ್ಲೋಸ್ ಮಾಡಿಬಿಡೋಣ. ನಡಿಯಮ್ಮ, ಮಳೆ ಬರ್ತೈತೆ ಮಗ್ನೆ, ನಡಿ ಬಾ. ನೋಡಿ ಮಳೆ ಬರ್ತಿದೆ, ನಡಿ ಮಗ್ನೆ. ಇವತ್ತು ನನ್ನ ಮಕ್ಕಳನ್ನ ಆಚೆಗೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಸೊ ಗೈಸ್, ಇವಾಗ ನಮ್ಮ ವಿರಾಟ್ ಕೊಹ್ಲಿ ಅವರು ಹಾಫ್ ಸೆಂಚುರಿಗೆ ಒಂದೇ ಒಂದು ರನ್ ಬೇಕು.
ಮೊಮೆಂಟಮ್ ಖಂಡಿತ ಈ ಟೂರ್ನಮೆಂಟ್ ಅಲ್ಲಿ ಶುರು ಆಗಿದೆ ಬ್ಯಾಟಿಂಗ್ ಅಲ್ಲಿ. ಇಂಡಿಯನ್ ಬ್ಯಾಟರ್ಸ್ ಅವ್ರು ಸ್ವಲ್ಪ ಆಡಬೇಕು ಅನ್ನೋದು ಪಾಯಿಂಟ್.
ಸೊ ಇವಾಗ ಹೇಗೆ ಆಟ ಆಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಎಸ್, ಇದು ರಾಬಿನ್ ಉತ್ತಪ್ಪ ಕೂಡ ಹೇಳ್ತಾ ಇದ್ರು, ನೆಟ್ ರನ್ ರೇಟ್ ಮೇಲೆ ಗಮನ ಕೊಡಬೇಕು, ಗಮನ ಕೊಡಬೇಕು ಅಂತ. ಪ್ರಾಬಬ್ಲಿ
ಇದೇನಾದ್ರೂ ಕಾಪಿರೈಟ್ ಬರ್ದೆ ಸಾಕಪ್ಪ, ಬರ್ದೇ ಇದ್ರೆ ಸಾಕು.
ಆಡೋದಕ್ಕಿಂತ ವಾಸಿ ಟೀಮ್ ಮಾಸ್ಗೋಸ್ಕರ, ನೆಟ್ ರನ್ ರೇಟ್ಗೋಸ್ಕರ ಆಡಿದ್ರೆ.
ಹಾಕ್ರಪ್ಪ ಹಾಕಿ.
63, 53 ನಂಬರ್ಸ್ ಕ್ಲಿಯರ್ ಆಗಿ ಹೇಳ್ತದೆ. ಕೊಹ್ಲಿ ಅವ್ರದ್ದು 63.
ಓ ಓ ಓ.
ಓ, ಎಕ್ಸ್ಟ್ರಾ ಕವರ್ಸ್ ಹೆಂಗ್ ತಡೀತೀರಾ? ಇನ್ನೊಂದೆಂಡಲ್ಲಿ ಅದ್ಭುತವಾದಂತ ಕಮ್ ಬ್ಯಾಕ್ ಕಾಣಿಸಿದೆ ಇಲ್ಲಿ. ಒಳ್ಳೆ.
ಸೊ ಗೈಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ಒಂದು ವ್ಲಾಗಲ್ಲಿ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ತಿಳ್ಕೊಂತ tata, bye bye, good night. ಎಲ್ಲ ಪಾರ್ಟಿ ಮಾಡಿ RCB win ಆಗಿರೋದಕ್ಕೆ.